Bedrabettu Mahamayi ತಾಯಿಯ ಶಕ್ತಿ ಖಂಡಿತವಾಗ್ಲೂ ಕಾರ್ಣಿಕ ಭಾರಿ ಉತ್ತಮ ರೀತಿಯಲ್ಲಿದೆ ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರ ಅಭಿಪ್ರಾಯ ಆಗಿದೆ. ಯಾಕೆಂತ ಹೇಳಿದ್ರೆ ಯಾವುದೇ ಶಕ್ತಿಯ ಒಂದು ಒಂದು ದೇವಸ್ಥಾನ ಬೆಳಿಬೇಕು ಅಂತ ಹೇಳಿದ್ರೆ, ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿದ್ರೆ ಆ ದೇವರ, ಆ ದೇವಿಯ ಸಾನ್ನಿಧ್ಯ ಮತ್ತು ಶಕ್ತಿ ಕಾರ್ಣಿಕ ಇದ್ರೆ ಮಾತ್ರ ಸಾಧ್ಯ ಅನ್ನುವಂಥದ್ದು ಮತ್ತೆ ಬೆದ್ರಬೆಟ್ಟಿನಲ್ಲಿ ಆ ನಾವು ನೋಡ್ಬೋದು. ನಮ್ಮ ಜೊತೆಗೆ ಇಲ್ಲಿ ಸಮಿತಿಯವರಿದ್ದಾರೆ. ಪುನರ್ ಪ್ರತಿಷ್ಠಾಪನೆ ಕೆಲಸಗಳಾಗ್ತಾ ಇದೆ. ಇಲ್ಲಿ ಮಂಟಪ ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಬಾಲಾಲಯ ಅಲ್ಲಿದೆ ಅಲ್ವಾ? ಹೇಗೆ ಅದು ಈಗ ಯಾವ ರೀತಿಯಾಗಿ ಅಲ್ಲಿ ಇಟ್ಟಿದ್ದೀರಿ? ಇಲ್ಲಿದ್ದ ಇಲ್ಲಿದ್ದ ಕಲ್ಲನ್ನು ಅಲ್ಲಿ ತೆಗೆದುಕೊಂಡು ಹೋಗಿದ್ದೀರಿ.
ವಿಶೇಷವಾಗಿ you plus channel ಅವರಿಗೆ ನಮ್ಮ ಸಮಿತಿ ವತಿಯಿಂದ ನಿಮಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈ ಕ್ಷೇತ್ರ ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರುವಂಥ ಈ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ನಾವು ಅಷ್ಟು ಹೇಳುವಂಥ ಏಜ್ ಅಲ್ಲ ನಮ್ದು. ಯಾಕಂದ್ರೆ ನಾನು ಮೂವತ್ತೊಂಬತ್ತು ವರ್ಷ ಈಗ. ಯಾಕಂದ್ರೆ ನಮ್ಮಿಂದ ಮುಂಚೆ ಇದರ ಆಡಳಿತ ಮಾಡ್ಕೊಂಡು ಹೋದವರು ಅದರ ವ್ಯವಸ್ಥೆಯನ್ನು. ಆದರೆ ನಾವು ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಈ ಕ್ಷೇತ್ರದಲ್ಲಿ ಯಾಕೆಂದ್ರೆ ಈ ಕ್ಷೇತ್ರ ಸರ್ವಧರ್ಮದವರು ಪ್ರೀತಿಸುವಂಥ ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಆ ನಮ್ಮ ಮೊದಲು ಇಲ್ಲೊಂದು ಕಟ್ಟೆ ಮಾತ್ರ ಇದ್ದದ್ದು, ಮರದ ಮರ ಇತ್ತು, ಮರದ ಒಂದು ಕಲ್ಲಾಕಿತ್ತು, ಆಮೇಲೆ ಒಂದು ಕಟ್ಟೆ ಆಯಿತು. ಈ ಕಟ್ಟೆ ಮಾಡುವಾಗ ಕೇವಲ ಒಂದು ಮೂರು ನಾಲ್ಕು ಮಂದಿ ಸೇರ್ಕೊಂಡು ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ಇಲ್ಲಿಯ ದೇವಪ್ಪ ಸುವರ್ಣ ಇರ್ಬೋದು, ರಾಮಣ್ಣ ಪೂಜಾರಿ ಅಂತ ಒಬ್ರು, ಮತ್ತೆ ವೀರಪ್ಪ ಗೌಡ ಅಂತ ಒಬ್ರು, ಇಲ್ಲಿ ಅವರೊಂದೊಂದು ಸೇರ್ಕೊಂಡು ಅವರೇ ಒಂದು ಕಲ್ಲು ಅಂತಂದು ಅವರ ಖರ್ಚು ವೆಚ್ಚದಲ್ಲಿ ಅವರು ಮಾಡಿರುವಂಥ ಈ ಕ್ಷೇತ್ರ ಮೊದಲು. ಆಮೇಲೆ ಅದನ್ನು ನಾವು ಡೆವಲಪ್ ಮಾಡ್ತಾ ಹೋಗುವಾಗ ಇಲ್ಲಿ ಇಂಟರ್ಲಾಕ್ ಆಗ್ತಾ ಬಂತು, ಕಂಪೌಂಡ್ ಆಯಿತು. ಅದು ಲಾಸ್ಟ್ ಮೂಮೆಂಟಲ್ಲಿ ನಾವು ಕಳೆದ ಒಂದು ಐದು ತಿಂಗಳಲ್ಲಿ ಮುಂಚೆ ನಾವೊಂದು ಪ್ರಾರಂಭದಲ್ಲಿ ಮಾತಾಡುವಾಗ ಎಲ್ಲರನ್ನು ಸೇರಿಸಿಕೊಂಡು ಒಂದು ಕಾರ್ಯಕ್ರಮ ಮಾಡಬೇಕು, ಈ ಜೀರ್ಣೋದ್ಧಾರ ಮಾಡಬೇಕು ಒಂದು ಪರಿಸ್ಥಿತಿ ಬರುವಾಗ ಎಲ್ಲರೊಟ್ಟಿಗೆ ಸೇರುವಾಗ ನಾವು ಎಲ್ಲ ಒಮ್ಮತದಿಂದ ಒಂದು ತೀರ್ಮಾನ ಬಂತು. ನಾವು ಬಜೆಟನ್ನು ಸುಮಾರು ಇಪ್ಪತ್ತೈದು ಲಕ್ಷ ಬಜೆಟಲ್ಲಿ ಪ್ರಾರಂಭ ಮಾಡಿದಂಥ ಈ ಒಂದು ಕ್ಷೇತ್ರ ಇವತ್ತು ನಲವತ್ತೈದು ಲಕ್ಷ ಮೇಲೆ ಬರೀ ಜೀರ್ಣೋದ್ಧಾರಕ್ಕೆ ಮಾತ್ರ. ನಾಳ್ದು ನಡೆಯುವಂಥ ಬ್ರಹ್ಮ ಪುನರ್ ಪ್ರತಿಷ್ಠಾ ಮಹೋತ್ಸವಕ್ಕೆ ಅದು ಕಡಿಮೆ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ ಖರ್ಚು ವೆಚ್ಚಗಳು ಕ್ಷೇತ್ರ ನಡೀಲಿಕ್ಕಿದೆ. ಈ ಕ್ಷೇತ್ರಕ್ಕೆ ಮೊದಲು ತೀರ್ಥಬಾವಿ ಇರಲಿಲ್ಲ, ಈಗ ನಮ್ಮ ಮುಂದೆ ತೀರ್ಥಬಾವಿಯನ್ನು ನಿರ್ಮಾಣ ಆಗಿದೆ. ಈ ತೀರ್ಥಬಾವಿ ಸಹ ಒಬ್ಬೊಬ್ಬರ ಒಂದು ಕುಟುಂಬದಿಂದ ಒಂದು ಇದಕ್ಕೆ ಡೊನೇಟ್ ಕೊಟ್ಟಿದ್ದಾರೆ. ಈ ಕ್ಷೇತ್ರದಲ್ಲಿ ಈಗ ಶಿಲಾಮಯವಾದ ಗುಡಿ ಇದು ಸುಮಾರು ನಾವು ಕೊಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂಥ ಶಿಲ್ಪಿಯವರ ಹತ್ರ ಮಾತಾಡಿ ಶ್ರೀಧರ ಗೋರೆ ಅವರನ್ನು ಒಂದು ಈ ಕ್ಷೇತ್ರಕ್ಕೆ ಕೇರಳದ ಇವರು ವಾಸ್ತುಶಿಲ್ಪಿಯವರನ್ನು ಕರೆಸಿ ಅವರ ಮುಖಾಂತರ, ವಾಸ್ತು ಮುಖಾಂತರ, ಯಾಕೆಂದ್ರೆ ಇಲ್ಲಿ ನೋಡುವಾಗ ಪೂರ್ವಕ್ಕಿಲ್ಲ ಇದು, ದಿಕ್ಕಿಗೆ ಆಗಿ ಇದನ್ನು ಕಂಪೌಂಡ್ ಇದಕ್ಕೋಸ್ಕರ ಮಾತ್ರ ನಿರ್ಮಾಣ ಮಾಡಿದ್ವಿ. ಯಾಕೆಂದ್ರೆ ವಾಸ್ತುವಲ್ಲಿ ಕಂಪೌಂಡ್ ಒಂದು ಬೇಕಂತ. ಇಲ್ಲಿ ನೀವು ನೋಡುವಾಗ ಬಂದು ಬರುವಾಗ ನಮಗೆ ಮುಂದ್ಗಡೆಯಲ್ಲಿ ಕ್ರಾಸ್ ಆಗಿ ಕಾಣ್ತಾ ಉಂಟು.
ಅದರ ಮುಂಚೆ ನಾವು ಐದು ತಿಂಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅಂತ ಹೆಮ್ಮೆ ಇದ್ರೆ ಅದು ನಮ್ಮ ಮಹಾಮಾಯಿ ಕಮಿಟಿಯಲ್ಲಿ. ಯಾಕೆಂದ್ರೆ ನಾವು ಜೀರ್ಣೋದ್ಧಾರ ಸಮಿತಿ ಮಾಡದೆ, ಬ್ರಹ್ಮಕಲಶೋತ್ಸವ ಸಮಿತಿ ಮಾಡದೆ, ಜೀರ್ಣೋದ್ಧಾರ ಕಮಿಟಿ ಮತ್ತು ಬ್ರಹ್ಮಕಲಶ ಸಮಿತಿ ಎರಡು ಮೂರು ಕಮಿಟಿ ಮಾಡಿದ್ರೆ ಅವರೊಳಗೆ ಕಚ್ಚಾಟ ಬರುವಂತ ತುಂಬಾ ದೇವಸ್ಥಾನವನ್ನು ನಾವು ನೋಡಿದ್ದೇವೆ. ಯಾಕೆಂದ್ರೆ ಒಂದು ದೇವಸ್ಥಾನ ನಾಲ್ಕೈದು ವರ್ಷ ನಿಂತದ್ದು ಸಹ ಉಂಟು. ನಾವು ಎಲ್ಲರನ್ನು ಒಟ್ಟಿಗೆ, ಯಾಕೆಂದ್ರೆ ಕಮಿಟಿಯವರೊಟ್ಟಿಗೆ ಎಲ್ಲರೂ ಬೇಕು, ಊರಿನವರು ಪ್ರತಿ ಮನೆಯಲ್ಲಿ ಪ್ರತಿ ಮನೆಯ ಒಬ್ಬೊಬ್ಬರನ್ನು ಈಗ ಸಮಿತಿಯನ್ನು ಸೇರಿಸ್ಕೊಂಡಿದ್ದೇವೆ ನಾವು. ಅದು ಚಪ್ಪರ ಸಮಿತಿ ಇರ್ಬೋದು, ಆ ಅನ್ನದಾನದ ವ್ಯವಸ್ಥೆಯಲ್ಲಿ ಇರ್ಬೋದು, ಎಲ್ಲ ಪ್ರತಿ ಮನೆಯವರನ್ನು ಒಂದೊಂದು ಸ ಪ್ರತಿ ಮನೆಗೆ ಒಬ್ಬೊಬ್ಬರನ್ನು ಕಮಿಟಿಗೆ ಸೇರ್ಕೊಂಡು, ಯಾಕಂದ್ರೆ ನಾ ನಾವೇ ಇರುವುದಲ್ಲ, ಎಲ್ಲರೂ ಈ ಸಮಿತಿಯಲ್ಲಿ ದುಡಿಬೇಕು, ಎಲ್ಲರೂ ಎಲ್ಲರಿಂದ ಕೆಲಸ ಆಗ್ಬೇಕು ಅಂತ ಒಂದು ತೀರ್ಮಾನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ.
ನೀವು ಕಲ್ಲಿನ ಮೂಲಕ ಆರಾಧನೆ ಮಾಡ್ತಾ ಇದ್ರಿ ಅಂತ.
ಹೌದು,
ಈಗ ಸದ್ಯಕ್ಕೆ ಈಗ ಶಿಲಾಮಯದ ಗುಡಿ ಇಲ್ಲಿ ನಿರ್ಮಾಣ ಆಗ್ತಾ ಇದೆ, ಕಲ್ಲಿನ ಆರಾಧನೆ ಅಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗೋಣ ಬನ್ನಿ.
ಹ್ಮ್ ಹೌದು. ಈಗ ಈಗ ಅಂದ್ರೆ ಇಲ್ಲಿ ನಮಗೂ ಬೆಳ್ಳಿಯ ಆ ಆಲ್ರೆಡಿ ಬೆಳ್ಳಿಯ ಒಂದು ಮುಖ ಕವಚವನ್ನು ಮಾಡಿಕೊಂಡು ಬೆಳ್ಳಿಯ ತಂಬಿಗೆಯಲ್ಲಿ ಆ ಶ್ರೀ ಮಹಾಮಾಯಿಯನ್ನು ಆರಾಧಿಸಿಕೊಳ್ಳುವಂತ ಒಂದು ಪ್ಲಾನ್ ಅಲ್ಲಿ ನಾವು ಇರ್ತೇವೆ. ಈಗ ಆಗಿದೆ ಸುಮಾರು ಒಂದು ಆ ಸುಮಾರು ಒಂದು ಎಂಬತ್ತು ಸಾವಿರ ರೂಪಾಯಿಯಲ್ಲಿ ಬೆಳ್ಳಿಯ ಕವಚ, ಆ ತೆಂಗಿನ ಕಾಯಿಯಲ್ಲಿ ಅದನ್ನು ಇಟ್ಕೊಂಡು ಅದನ್ನು ಮಾಡುವಂತ ವ್ಯವಸ್ಥೆ ಮಾಡ್ತಿದೆ. ಯಾಕಂದ್ರೆ ಇಲ್ಲಿ ತುಂಬಾ ಬೆಳ್ಳಿ ಬಂಗಾರ ಹರಕೆ ಬಂದಿರ್ತದೆ. ನಾವು ಸ್ವಲ್ಪ ಕಮಿಟಿಯವರು ನಮ್ಗೆ ಅಂದಾಜು ಒಂದು ಸ್ವಲ್ಪ ಅದಕ್ಕೆ ಬೆಳ್ಳಿ ಹಾಕ್ಲಿಕ್ಕೆ ಬಂದಿದೆ. ಇಲ್ಲಿ ಎಲ್ಲ ಹರಕೆ ರೂಪದಲ್ಲಿ ಬರುವಂತ ಚಿಕ್ಕ ಚಿಕ್ಕ ಬೆಳ್ಳಿಯನ್ನು ಅದಕ್ಕೆ ಉಪಯೋಗಿಸಿಕೊಂಡು ಆ ಒಂದು ಬಿಂಬ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದೇವೆ. ಈಗ ಮುಂದ್ಗಡೆ ಕಾಡುವಂತ ಇದು ಆ ಕ್ಷೇತ್ರದಲ್ಲಿ ನಮ್ಮ ಬಾಲಾಲಯದಲ್ಲಿ ಶ್ರೀ ಮಹಾಮಾಯಿ ಹಾಗೂ ಗುಳಿಗನನ್ನು ಅದರಲ್ಲಿ ಆ, ಆರು ತಿಂಗಳ ಮುಂಚೆ ಶಿಲಾಯಮಾನ ಬಿಚ್ಚಿಸುವಾಗ ಅದರಲ್ಲಿ ಇಟ್ಟಿದ್ದೇವೆ.
ಹಾ, ಅದರೊಳಗೆ
ಅದರ ಒಳಗೆ ತೆಂಗಿನಕಾಯಲ್ಲಿ ಇಟ್ಟಿದ್ದೇವೆ ಇಲ್ಲಿ. ಯಾಕಂದ್ರೆ ಮೂರ್ತಿ ರೂಪದಲ್ಲಿ ಯಾವುದಿರ್ಲಿಲ್ಲ, ಕಲ್ಲಿಲ್ಲ. ಈಗ ನೋಡಿ ಆ ಕಟ್ಟೆಯಲ್ಲಿ ಪದ್ಮಕಲ್ಲು ಬರ್ತದೆ, ಗುಳಿಗನಿಗೆ ಪದ್ಮಕಲ್ಲು ಬರ್ತದೆ. ಗುಳಿಗನಿಗೆ ತ್ರಿಶೂಲ ಆಧಾರಿತವಾಗಿ ಇನ್ನು ನಾಳೆ ಪ್ರತಿಷ್ಠಾಪನೆ ಮಾಡುವಾಗ ತ್ರಿಶೂಲವನ್ನು ಇಡ್ತಾ ಇದ್ದೇವೆ. ತಾಯಿಗೆ ಮುಖ ಕವಚವನ್ನು ಮಾಡ್ತಾ ಇದ್ದೇವೆ. ಇದು ಇಲ್ಲಿಯ ಒಂದು ಬದಲಾವಣೆ ಅಂತ ಹೇಳ್ಬೇಕು.
ಬದಲಾವಣೆ ಆಗ್ತಾ ಇದೆ.
ಯಾಕೆ ಮಾಡ್ಬೇಕಂದ್ರೆ ಈ ಕ್ಷೇತ್ರ ಯಾರ ಒಬ್ಬರ ಸೊತ್ತಿಂದ ಆದಂತ ಕ್ಷೇತ್ರ ಅಲ್ಲ, ಪ್ರತಿ ಒಬ್ಬರ ಬೆವರು, ಪ್ರತಿಯೊಬ್ಬರ ಧನ ಸಹಾಯ, ಪ್ರತಿಯೊಬ್ಬರ ಸಹಕಾರದಿಂದ ಆಗಿರುವಂತ ಈ ಕ್ಷೇತ್ರ.
ಈಗ ಅದಕ್ಕೆ ನಾವು ಪ್ರಶ್ನೆಗಳು ಇಟ್ಟಿದ್ರೆ ಈ ರೀತಿ ಆಗ್ಬೇಕು ಅನ್ನುವಂಥದ್ದು ಏನಾದ್ರು
ಹಾ ಇದನ್ನು ಈ ರೀತಿ ಮಾಡ್ಬೇಕಂದ್ರೆ ಅಂದ್ರೆ ಇಲ್ಲಿ ಕ್ಷೇತ್ರದಲ್ಲಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಪಿಲಿಚಾಮುಂಡಿ ಮತ್ತು ಕಲಕೂಡ ದೈವದ ಒಂದು ಸಾನ್ನಿಧ್ಯ ಉಂಟು. ಪ್ರಥಮವಾಗಿ ಪಿಲಿಚಾಮುಂಡಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಕೊಂಡು ಆಮೇಲೆ ಈ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡ್ಬೇಕಂತ ಶ್ರೀಧರ ಗೋರೆ ಅವರ ಪ್ರಶ್ನೆ ಮುಖಾಂತರ ಇಲ್ಲಿ ತೀರ್ಮಾನ ಆಗಿತ್ತು. ಆ ಆ ಪ್ರಚ ಪ್ರಕಾರವಾಗಿ ಆ ಕ್ಷೇತ್ರವನ್ನು ಕಳೆದ ವರ್ಷ ನಾವು ಅಲ್ಲಿ ಆ ಕ್ಷೇತ್ರವನ್ನು ಆ ಜೀರ್ಣೋದ್ಧಾರಗೊಂಡಿದೆ. ಆ ಕ್ಷೇತ್ರ ಆ ಕ್ಷೇತ್ರದ ಎಲ್ಲ ಖರ್ಚು ವೆಚ್ಚವನ್ನು ಆ ಕೆಮ್ಮಟ್ಟೆ ಮೋನಪ್ಪಗೌಡ ಮತ್ತು ಅವರ ಮಕ್ಕಳು ಆ ದೇವಸ್ಥಾನವನ್ನು ಅವರು ಉಚಿತವಾಗಿ ನಿರ್ಮಿಸಿಕೊಟ್ಟಿರ್ತಾರೆ, ಪಿಲಿಚಾಮುಂಡಿ ದೇವಸ್ಥಾನದ್ದು. ಅದರ ಆ ಗೃಹ ಪ್ರವೇಶವನ್ನು ಸಹ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡಿದಂಥ ಇದೊಂದು ಕಾರ್ಯಕ್ರಮ. ಅದಾದ್ಮೇಲೆ ಈ ಕಾರ್ಯಕ್ರಮಕ್ಕೆ ನಾವು ಇಲ್ಲಿದ್ದೇವೆ. ಈ ಕ್ಷೇತ್ರವನ್ನು ಇದು ಮಾಡಬೇಕು, ಜೀರ್ಣೋದ್ಧಾರ ಮಾಡ್ಬೇಕಂತ. ಕೇವಲ ಐದೇ ತಿಂಗಳು ಐದೇ ತಿಂಗಳೇ ಆದಂಥ ಕ್ಷೇತ್ರ ಇದ್ರೆ ಇದು ಈ ನಮ್ಮ bedrabettu ನ ಮಹಾಮಾಯಿ ಮಾರಿಗುಡಿ ಕ್ಷೇತ್ರ.
ಮಾರಿಗುಡಿತ ಐತಿಹಾಸದೊಟ್ಟಿಗೂ ಈ ಕಲ್ಲು ಗೊಂಜಿ ಪಾವಿತ್ರ್ಯತೆ ಉಂಡು. ಸುಮಾರು ಎಂಟುನೂರು ವರ್ಷ ಇತಿಹಾಸ ಇಪ್ಪುನಂಚಿನ ಈ ಕ್ಷೇತ್ರ ಆ ಕಡ್ತಿಗಲ್ಲು ಘಾಟಿ ಹಿಡ್ದು ಇಂಚಿ ದೈವದ ಒಂಜಿ ಬನ್ನಾಗ ಆ ಟೈಮುಡು ಬೊಕ ಅವತ್ತಂದೆ ರಾಜರ ಕಾಲಡು ಮುಲ್ಪ ಒಂಜಿ ಆಜಿ ನೇರೆಲ್ದ ಮರ ಇತ್ತು. ಅವ ಆತನ ಬಂಡ ವಿಚಾರ ಉಂಡ ಆ ಟೈಮುಡು ಎಂಗ್ಲು ಹಿರಿಯಾಕ್ಲು ಪಣ್ಣೆನ್ ಕೇಂದನ ನೆತ್ತ ಬಗ್ಗೆ ಅನಂತರಾಮ ಬಂಗಾಡಿಯಾರ ನೆತ್ತ ಬಗ್ಗೆ ಒಂಜಿ ಕಥೆನ್ ಬರೆದಿತ್ತೇರು. ಐತ ಬಗ್ಗೆ ಇತಿಹಾಸ ಆರಡ ಕೇಂದ ಅಪಗ ಪಂಡೇರು ಆ ರಾಜರ್ನಕ್ಲು ಆಜಿ ಜನ ಒಂಜಿ ಮೈ ಬೆರಿ ಬತ್ತ ಬತ್ತನ ಆ ಒಂಜಿ ಮೈಲೇನು ಬೆರಿ ಬತ್ತ ಬರ್ನಾಗ ಈ ಕ್ಷೇತ್ರಡು ಬರ್ನಾಗ ಬೊಲ್ಪಾಂಡಂದು ಬೊಲ್ಪಾಯಿ ಪೊರ್ತುಗು ಮಾಯಕವಾಯಿನಂಚಿನ ಕಲ್ಲು ನೆಕ್ masthikallu ಪಂಡದ ಆ ಟೈಮ್ ಪುದರ್ ಬತ್ತಂಡು. ಆಜಿ ನೇರಲ್ದ ಮರ ಇತ್ತನಿಗೆ ಈ ಕ್ಷೇತ್ರಡು. ಅಪಗ ಈ ರೋಡ್ ಅಗಲ ಅನಾಗ ಆಯ್ನ ತೆರವು ಮಲ್ತ್ಕೋತೀರಿ. ಐದು ಬೊಕ್ಕ ಸುಮಾರು ವರ್ಷ ಆಯ್ತು, ಒಂಜಿ ಕಡಿಮೆ ಒಂಜಿ ಪತ್ತು ವರ್ಷ ಪತ್ತು ವರ್ಷ ಆದಿ ಪೀರ ರಸ್ತೆ ಅನಾಗ ರಸ್ತೆ ಅನಾಗ ಈ ಕಲ್ಲನ್ನು ಜೆ ಸಿ ಬಿ ದಕ್ಕ ಲಕ್ಕ ಇರು ಜೆ ಸಿ ಬಿ ಲಕ್ಕದ ಪೆಟ್ಟಿಗೆ ಜೆ ಸಿ ಬಿ ಮೂಜಿ ರಡ್ಡು ದಿನ ದಾನ ಮೂಲೆ ಆಲಾದಂತುಂಡು ಏರ್ ಪಿಟ್ಟರ್ ಬತ್ತ ಸರಿ ಆಯ್ತು. ಬೊಕ್ಕ ಮಾತೆರ್ ಸೇರ್ ಪಾತೆರ್ಕ ನಿನ್ನ ಕಲ್ಲನ್ನು ಪಾಡ್ಗ ಅಪಕ್ಲು ಪಾಡ್ಯರ್ ಪಾಡ್ದಾಯಿ ಬಿಟ್ಟು ಗಾಡಿ ಜೆ ಸಿ ಬಿ ಸ್ಟಾರ್ಟ್ ಆದ ಪೋಯಿನಂಚಿನ ರೋಡ್ ಆಗಿಲ್ಲ.
ಆಟೋಮೆಟಿಕ್.
ಒಂದು ಐತಿಹಾಸಿಕ ಈ ಕ್ಷೇತ್ರದ.
ಮತ್ತೆ ಇತ್ತೆ ಈರ್ ಪಂಡರದ ಮಹಿಳೆ, ಅವು ಮಹಿಳೆಯರು ಏರು ಮಾಯ ಆಯ್ನ ಆಯ್ತು.
ಹಾ ಹಾ ಅವು ಅವು ಎಂಚಿನ ಆಯ್ತ ವಿಷಯ ಜೈ ಆ ಜೈನ ಕಾಲದ ಅಪ್ಪಗ ಆಯಿನಂಚಿನ ವಿಚಾರ ಅವು ಉದ್ಭವ ಆತು ನಾನು ಅಂಚ ಅಂಚ ವಿಷಯ ಆಜಿ ಮರ ನೇರಳ ಮರ ಇತ್ತು ನನಗೆ ಆಜಿ ಅಪ್ಪ ರಸ್ತೆ ಆಗಲ್ಲ ಅಪ್ಪ ಒಂದು ಆತು ನಾನು ಅಂಚ. ಈ ಈ ಕ್ಷೇತ್ರಗೂ ಮಂಗ ಮಂಗಳವಾರ ದಿನ ದಾನಿ ಅಂಗಾರ ದಾನಿ ಆ ನೇರಳ ಮರ ಈ ರೋಡ್ಗೆ ಬಗ್ಗೊಂದಿತ್ತು ಪಂಡ ಆ ಟೈಮ್ ಕರೆಂಟ್ ಇಜ್ಜಂಡು ಲೈನ್ ಆನಾಗ ಈ ಕರೆಂಟ್ ಕಂಬನ್ ಪ್ರತಿತ್ತನ ಅವು ಮರ ಅದೇ ಐನಾಡ್ದವರ ಈ ಕ್ಷೇತ್ರಗೂ ಶಕ್ತಿದ ಮರ ಪನ್ಪುನ ಒಂಜಿ ಖಂಡಿತವಾದ ಶಕ್ತಿದ ಮರನೇ ಈ ಕ್ಷೇತ್ರದ ಅವೇ ಬಗ್ಗೋದು ರೋಡ್ಗೆ ಬಗ್ಗೊಂದಿತ್ತು ಪನ್ಪುನ ಹಿರಿಯಾಕ್ಲು ಪಣ್ಣಂಜಿನ ಪಾತೆರಲು ಒಂದು ಅಂಚ.
ಮರಳು ಪಂಡ ಅವು ಶಕ್ತಿದ ಮರ ಆದೀತ. ಮಂಗಳವಾರ ಇಂಚ ಬಗ್ಗೊಂದಿತ್ತು ನಾವು.
ಆ ಲೆಕ್ಕೊಡು ಈ ಕ್ಷೇತ್ರಕ್ಕೆ ಮಾಮಾಯಿ ಕ್ಷೇತ್ರಗಳ ಈ ಕ್ಷೇತ್ರ ನೆಕ್ಕಲ ಬಾರಿ ಐತಿಹಾಸಿಕವಾಯಿನಂಚಿನ ಒಂಜಿ ಸಂಬಂಧ ಉಂಡು ಪನ್ಪುನ ಒಂಜಿ ಪುರಾಣದ ಇತಿಹಾಸ. ಎಲ್ಲಂಜಿ ಆರು ಏಳು ಒಂಬತ್ತು ಈ ಮೂಜಿ ಕಾರ್ಯಕ್ರಮಗಳ ಊರದ ಪರ ಊರದ ಭಕ್ತರ ಸಹಕಾರದೊಟ್ಟಿ ನಿರ್ಮಾಣ ಪಂಚಿನ ಕ್ಷೇತ್ರ ನೆಕ್ ಮಾತ ಬತ್ತನಂಚಿನ ಭಕ್ತ ಅಭಿಮಾನಿಗಳು ಬರ್ತದೆ ಈ ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊರಡು. ಅವತ್ತಂದು ಈ ಕ್ಷೇತ್ರಡು ಎಲ್ಲಂಜಿ ನಡಪುನಂಚಿತ್ನ ಏಳು ತಾರೀಕು ದಾನಿ ಬಯ್ಯಾಗೆ ಧಾರ್ಮಿಕ ಸಭಾ ಲೇಸ್ ಕಾರ್ಯಕ್ರಮ ನಡ್ಕೊಂಡು ಈ ಲೇಸ್ಡ್ ನಮ್ಮ ಈ ಭಾಗದ ರಾಯನಂಚಿತ್ನ ಮಾನ್ಯ ಗಂಗಾಧರ ಗೌಡ್ರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವಂಟ್ರು. ಅವತ್ತಂದ ಈ ಧಾರ್ಮಿಕ ಸಭಾ ಲೇಸ್ಡ್ ಧರ್ಮದ ಬಗ್ಗೆ ನಮಕ್ ಆ ಧಾರ್ಮಿಕ ಲೇಸ್ಡ್ ಧಾರ್ಮಿಕ ಉಪನ್ಯಾಸ ಮಲ್ಪರಾರು ಶಶಿಕಾಂತ್ ನೆಲ್ಲಿತಾಯ ಪನ್ಪುನಾರು ಧರ್ಮದ ಬಗ್ಗೆ ನಮ್ಮ ಬಗ್ಗೆ ದೈವ ಬೊಕ್ಕ ದೈವ ವಿದ್ವಾಂಸಕರಾರು ನೆತ್ತರ ವಿಚಾರದಾರ ಪಾತೆರುಲ್ಲೇರು. ಬೊಕ್ಕ ಈ ಕಾರ್ಯಕ್ರಮ ಐತಿಹಾಸಿಕದಾಯ್ತ ಕಾರ್ಯಕ್ರಮ ಪಂಡ ಈ ಕಾರ್ಯಕ್ರಮ ರಾಜ್ಯಕ್ಕೆ ರಹಿತವಾಯಿನಂಚಿನ ಪ್ರತಿ ಪಕ್ಷದ ಈ ಕಾರ್ಯಕ್ರಮ ಈ ವೇದಿಕೆ ಕುಲ್ಲ ಒಂದು ಈ ಕಾರ್ಯಕ್ರಮ ಮಾಡ್ತದಲ್ಲ. ಕೆಲವು ಕೊಟ್ಟು ದಯಪಂಡ ಒರಿ ಬರ್ಪೂಜೆಗೆ ಒಂಜಿ ಬೊಲ್ಪು ಕಾರ್ಯಕ್ರಮ ಆಡು ಅಕ್ಲಿ ಬಯ್ಯಾದಿ ಓಡು ಅಂಚೆಜ್ಜಿ ಈ ನೆಟ್ ಸ್ಟೇಜ್ ಪ್ರೋಗ್ರಾಮ್ ಪ್ರತಿ ಒರಿಯಲ್ಲ ಒಂಜೇ ಒಮ್ಮತ್ತಡು. ದಯಪಂಡ ಈ ಕ್ಷೇತ್ರ ರಾಜ್ಯಕ್ಕೆ ಇಜ್ಜಿ ಜಾತಿ ಧರ್ಮ ಇಜ್ಜಿ ಕೇವಲ ಒಂಜಿ ಮಾತೆರ್ ಒಟ್ಟು ಸೇರುವ ಕಾರ್ಯಕ್ರಮ ಈ bedrabettu ದ ಮಾಮಾಯಿನ ಮಾರಿಗುಡಿದ ಕಾರ್ಯಕ್ರಮ.
masthikallu ಪನ್ಪುನವು ಇನಿ ಕೋಡೆದತ್ತು ಇತ್ತೆ ಎಂಕ್ಲು ಪಂಡತ ಒಂದು ಗಂಧರ್ವೇರು ಪನ್ಪುನ ಆಜಿ ಮರ ಅಕ್ಲು ಗಂಧರ್ವೇರು ಪಣ್ಣೊಯ್ತೇರು ಅವು ಕತೆಟೆ ದುಂಬಿಡ್ದಿಂಡು. ಈ masthikallu ಪನ್ಪುನ ಒಂದು ಕಲ್ಲು ಬಾರಿ ಪವಾಡ ಬಾರಿ ಶಕ್ತಿದ ಒಂಜಿ ದೈವದ ಲೆಕ್ಕ ಒಂದು ಖಾಲಿ ಕಲ್ಲು ಮಾತ್ರ ಅತ್ತವು ಶಕ್ತಿ ದೈವನೇ ಅವಲೊಂಜಿ. ಐ ಅಂಚೆದ ಒಂಜಿ ಟೈಮುಡು ಎಂಕ್ಲು ಎಲ್ಲೇ ಪುಣ ತೂತ ನೆಟ ಇಂಚಿ ಅಂಗಾರದಾನಿ ಈ ಮರ ನೆಕ್ಕು ತಾಗುಂಡು ಅಂಗಾರದಾನಿ ಮರ ತಗಿಲ್ ಇಡೇ ಮುಟ್ಟ ಬರ್ಪೆದನು ಅಂದ ಆ ಟೈಮುಡು ಅಂಗಾರದಾನಿ ಆಜಿ ಗಂಟೆಗೆ ಎಂಕ್ಲೆ ತಿರ್ಲೆ ಕೊಡು ಜೋಕ್ಲಿ ಪುಣಗ ಕತ್ತಲೆ ಇಂಚಿ ಏರ್ಲ ಪೂಪೇಜೇರು ಇಂಚಿ ಪಡೆಂಕಾಲ್ ದಕ್ಕಲ ಇಲ್ಲಿ ಮಾತ್ರ ಇತ್ತು ಒಂಜಿ ರಡ್ಡಿಲ್ ಅಕುಲು ಇಂಚಿ ಪಾಸ ಆಪೇಜೇರು ಪಾಸ ಅಂಡ ಇಂಕೊಂಜಿ ಬಾಬು ಇಲ್ಲಿಂದ ಫಂಡ್ ಬಾರಿತೇರು ಒಂದಿನ ಬಲಿತಾರ ಇಲ್ಲ ಬೋದು ಕಾರ ನೂಲು ಕಟ್ಟದ ಬದುಕಾದ ನಾವು ನೆಟ ಪಾಸಾನಗನೆ ಎದುರು ಅಡ್ಡ ಬತ್ತು ಉಂಟುನು ಅಂಚಿನ ಶಕ್ತಿದ ಕಲ್ಲೊಂದು ಖಾಲಿ ಮಾಸ್ತಿಗಲ್ಲ ಶಕ್ತಿ ಅವೇ ಪಂಡೆತ ಎಂಕಣ ಬಂಗಾಡಿ ದೆಯ್ಯಂಕುಲನ ಸಂದಿಡು ಬರ್ಪುಂಡು ಮಾಸ್ತಿಗಲ್ಲು ಮರಣ ಭೂಮಿಯಿಂದ ಈ ಮರಣ ಭೂಮಿ ಈ ಕ್ಷತ್ ಈ ಕ್ಷ ಈ ಜಾಗಡೆ ಮಾರಿಯಮ್ಮನ ನೆಲೆ ನೆಲೆ ಹತ್ತನ ಇದ್ದಾರ ಇಡೀ ಆತ ಶಕ್ತಿ ಉಂಟು ಅಡೆ ಶಕ್ತಿ ಉಂಟು.
ಈ ಕಲ್ಲಿಗೆ ತಾಗೊಂದಿತ್ತಲ್ಲ ಬಿಂಬಲ ಬಿಂಬ
ಓ ಬಿಂಬ ಅದು ಬಿಂಬ ಇನಿ ಕೂಡ ತತ್ತೊಂದು ಇನ್ನಕ್ಕೆ ಸಾಧಾರಣ ಕಮ್ಮಿ ಎಂಕೆ ಅದು ಎಂಕೆ ಗೊತ್ತು ಜಿಂದು ಎಂಕೆ ಗೊತ್ತು ಜಿ ಸಾಧಾರಣ ನೂರು ಇನ್ನೊಂದು
ಒಂದು ಎನ್ಮನೂದು ಒಂಜಿ ಸಾವಿರ ವರ್ಷ.
ಒಂಜಿ ಅಥವಾ ಎನ್ಮಣದ ವರ್ಷದ ಕರೆಕ್ಟ್ ಆಯ್ ಪನ್ಲೆ ಕಣೆ ಎನ್ಮಣದ ವರ್ಷ ಇತಿಹಾಸನೇ ದಯವಂಡ ಆ ಮರಕ್ಕೆ ಉಂಡತೆ ಇತಿ ತೋರ ಮರ ಇತ್ತು ಕರೆಂಟ್ ಬಣ್ಣ ಕಡ್ತಾರ ಆ ಮರಕ್ಕೆ ಪಗ ನೂದು ಇನ್ನೂರು ವರ್ಷ ಆದಿಪ್ಪು ಕಡ್ಪನಾಗನೆ ಎಲ್ಲಿಯ ಮರತ್ತು ಆ ತಗೆಲ ಜಾಗಡಿತ್ತು ಕಡ್ಪನಾಗ ಎಂಗ್ಳು ನೇರೊಲ್ದ ಪರಂದರ ತಿಮ್ಮ ಬರುತ್ತೆ ಜೋಕ್ಲಿಪ್ಪನಾಗ ಅಂಚ ಆತನ ಏತು ವರ್ಷ ದುಮ್ಮುದ ಅಂಚ ಬಾರಿ ಮಣ್ಣದ ಒಂದು ಬೋಗು ಬಾರಿ ಕತ್ ಅಂಚ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.